Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಎಲ್ರಿಗೂ ಒಂದು ಪರಿಹಾರ ಅಂತ ಬೇಕಲ್ವಾ, ಅದು ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ಆಲ್ಮೋಸ್ಟ್ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ, ಅಕ್ಕ ನಾವು ಬೇರೆ ಊರಿಂದ ಬಂದುಬಿಟ್ಟಿದ್ದೀವಿ, ಸಾಲ ಮಾಡ್ಕೊಂಡು ಬಂದಿದ್ದೀವಿ, ಸಾಲ ತೀರಿಸೋದು ಕೂಡ ನಮಗೆ ಆಗ್ತಾಯಿಲ್ಲ, ತುಂಬ ಕಷ್ಟ ಇದೆ, ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಅದು ತುಂಬ ಅಡೆತಡೆ ಆಗ್ತಾಯಿದೆ, ಚೀಟಿ ಎತ್ಬಿಟ್ಟಿದ್ದೀವಿ ಆದರೆ ಕಟ್ಟೋದಕ್ಕಾಗ್ತಾಯಿಲ್ಲ, ಎಲ್ಲ ರೀತಿಯಲ್ಲೂ ನಾವು ನೋಡೋದಕ್ಕೋದ್ರೆ ಹಣದಿಂದನೇ ಪ್ರಾಬ್ಲಮ್ಮು, ಅಂದರೆ ನಮಗೆ ದುಡ್ಡು ಬೇಕಾಗಿದೆ, ತುಂಬ ಕಷ್ಟದಲ್ಲಿದ್ದೀವಿ, ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೆ ತಕ್ಕಂಥ ಒಂದು ಪರಿಹಾರ ಅಂತ ಹೇಳ್ಬಹುದು. ಈ ಪರಿಹಾರನ ನೀವು 11 ದಿನ ಮಾಡ್ಕೊಳ್ಬೇಕಾಗುತ್ತೆ. ಬಹಳ ಒಂದು ವೆರಿ ಪವರ್ಫುಲ್ ಮಂತ್ರ ಅಂತ ಹೇಳ್ಬಹುದು. ಇದಕ್ಕೆ ಬೇಕಾಗಿರುವ ವಸ್ತುಗಳ ಬಗ್ಗೆ ಕೂಡ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಇದೆಲ್ಲ ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳಾಗಿರೋದ್ರಿಂದ ನೀವು ಹಣದ ಒಂದು ಪರಿಹಾರ ಮಾಡಿಕೊಳ್ಬೇಕು ಅಂದರೆ ಗಾಜಿನ ಬಟ್ಟಲು ಇರಬೇಕಾಗುತ್ತೆ. ಗಾಜಿನ ಬಟ್ಟಲಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿಕೊಟ್ಟಿರುವ ಹಾಗೆ ಒಂದು ಸ್ಟೀಲನ್ನು ಬಳಸಬಾರ್ದು. ಅದರಿಂದ ಗಾಜಿನ ಬಟ್ಟಲನ್ನು ಒಂದು ಚಿಕ್ಕದು ತಗೊಳ್ಳಿ. ಹಾಗೆ ಕೊತ್ತಂಬರಿ ಬೀಜ, ಕೊರೆಂಡರ್ ಸೀಡ್ಸ್ ಅಂತ ಏನು ಹೇಳ್ತೀವಿ, ಅದು ಸ್ವಲ್ಪ ತಗೊಳ್ಳಿ. ಎಷ್ಟಾದರೂ ತಗೊಳ್ಬಹುದು, ಅಂದರೆ ಆ ಬೌಲ್ಗೆ ನಿಮಗೆ ಎಷ್ಟು ಹಿಡಿಯುತ್ತೋ ಅಷ್ಟು ತಗೊಳ್ಬಹುದು, ಅಥವಾ ಇನ್ನೂ ನೀವು ಕಡಿಮೆ ತಗೊಳ್ತೀವಿ ಅನ್ನೋದಾದರೂ ತಗೊಳ್ಬಹುದು. ಆದರೆ ಒಂದು ಸ್ವಲ್ಪ ನಮಗೆ ಕೊತ್ತಂಬರಿ ಬೀಜ ಇರಬೇಕಾಗುತ್ತೆ. ಹಾಗೆ 1 ರೂಪಾಯಿ, 2 ರೂಪಾಯಿ ಅಥವಾ ನೀವು 5 ರೂಪಾಯಿ ಕಾಯಿನು ಯಾವುದಾದ್ರೂ ತಗೊಳ್ಳಿ. ಸೇಮ್ ಒಂದೇ ಥರ ಇರುವಂಥ 5 ಕಾಯಿನು ನಮಗೆ ಈ ಪರಿಹಾರಕ್ಕೆ ಬೇಕಾಗುತ್ತೆ. ಈ ಪರಿಹಾರ ಬಂದು ನೀವು ಯಾವ ದಿನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರೆ ಶುಕ್ರವಾರದ ದಿನ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದಾಗುತ್ತೆ. ಯಾಕಂದರೆ ಶುಕ್ರವಾರ ಅನ್ನೋದು ನಾವು ಮಹಾಲಕ್ಷ್ಮಿಗೆ ಒಂದು ವಿಶೇಷವಾದ ದಿನ. ಆ ದಿನ ಮಾಡಿಕೊಂಡ್ರೆ ತಾಯಿ ತುಂಬ ಪ್ರಸನ್ನಳಾಗ್ತಾಳೆ, ನಮ್ಮ ಕೋರಿಕೆಗಳನ್ನ ಈಡೇರಿಸ್ತಾಳೆ. ಇಷ್ಟು ವಸ್ತುಗಳನ್ನ ನೀವು ರೆಡಿ ಮಾಡ್ಕೊಂಡಾದ್ಮೇಲೆ ಒಂದು ವೈಟ್ ಪೇಪರ್ ಮೇಲೆ ಶ್ರೀಂ ಶ್ರೀಂ ಎಂದರೆ ಮಹಾಲಕ್ಷ್ಮಿಯ ಒಂದು ಮಂತ್ರ. ಮಹಾಲಕ್ಷ್ಮಿಯನ್ನು ನಾವು ಯಾವಾಗಲೂ ಶ್ರೀಂ ಶ್ರೀಂ ಎಂದು ಪಠಣೆ ಮಾಡ್ತಾ ಇದ್ದರೆ ಈ ದುಡ್ಡಿನ ಅವಶ್ಯಕತೆ ಅನ್ನೋದು ನಮಗೆ ಬರೋದಿಲ್ಲ. ಕಷ್ಟಗಳಿದ್ದರೂ ಕೂಡ ಈ ಹಣದ ಒಂದು ನಾನಾ ರೀತಿಯಲ್ಲಿ ಏನು ಪ್ರಾಬ್ಲಮ್ಸ್ ಇರುತ್ತೆ ನೋಡಿ, ಅದೆಲ್ಲ ತೀರೋಗುವ ಒಂದು ಶಕ್ತಿ ಈ ಮಂತ್ರಕ್ಕೆ ಇರೋದ್ರಿಂದ ಪ್ರತಿನಿತ್ಯ ನೀವು ಇದನ್ನು ಹೇಳ್ಕೊಳ್ಬಹುದು ಕೂಡ.
ಇದನ್ನು ನೀವು ಬರೆದು ಬಿಟ್ಟು ಬೌಲು ಗಾಜಿನ ಬಟ್ಲು ತಗೊಳ್ಳಿ, ಕೊತ್ತಂಬರಿ ಬೀಜ ಹಾಕಿ ಅದರೊಳಗಡೆ 5 ರೂಪಾಯಿ ಕಾಯಿನ್ಸು ಅಥವಾ 2 ರೂಪಾಯಿ 1 ರೂಪಾಯಿ ಯಾವುದಾದ್ರೂ ಆಗಲಿ 5 ಕಾಯಿನ್ಸನ್ನು ತಗೊಳ್ಳಿ, ಅದರೊಳಗಡೆ ಹಾಕಿಬಿಟ್ಟು ಶ್ರೀಂ ಎಂದು ನೀವು ಈ ಒಂದು ಕೆಂಪು ಪೆನ್ನಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ಶ್ರೀಂ ಎಂದು ಮಹಾಲಕ್ಷ್ಮಿಗೆ ಒಂದು ಕೆಂಪು ಕಲರ್ ಅನ್ನೋದು ಬಹಳ ಇಷ್ಟ. ಆ ಕಲ್ಲರಲ್ಲಿ ನೀವು ಬರೆದುಬಿಟ್ಟು ಶುಕ್ರವಾರ ಸಾಧ್ಯ ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಈ ಪರಿಹಾರಗಳನ್ನ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ದೇವ್ರ ಮನೆಯಲ್ಲಿ ಇದನ್ನು ನೀವು ಪ್ರಾರಂಭ ಮಾಡಿಬಿಟ್ಟು ಇದನ್ನೆಲ್ಲ ಇಟ್ಬಿಟ್ಟು ಆಮೇಲೆ ನಿಮಗೆ ನಿಮ್ಮ ಮನೆಯಲ್ಲಿ ಸೌತ್ ಈಸ್ಟ್ ಯಾವ ಕಡೆ ಬರುತ್ತೆ ನೋಡಿ, ಅದನ್ನು ನೋಡಿಕೊಂಡು ಆ ಜಾಗದಲ್ಲಿ ಇದನ್ನು ಇಟ್ಟುಬಿಡಿ. ಇಟ್ಟುಬಿಟ್ಟು ಪ್ರತಿನಿತ್ಯ ನೀವು ನಿಮಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಗೋಧೂಳಿ ಸಮಯದಲ್ಲಿ ಒಂದು ಅದರೊಳಗಡೆ ನಾವು ಏನು ಬರೆದಿರ್ತೀವಿ ನೋಡಿ ಮಂತ್ರ ಶ್ರೀಂ, ಅದನ್ನು ಒಂದು 5 ನಿಮಿಷ ನೀವು ಕೂತ್ಕೊಂಡು ಹೇಳ್ಕೊಳ್ಬೇಕಾಗುತ್ತೆ. ಹೇಳ್ಕೊಳ್ಳುವಾಗ ನಿಮಗೆ ಯಾವ ರೀತಿಯಲ್ಲಿ ಹಣದ ಅವಶ್ಯಕತೆ ಇರುತ್ತೆ ನೋಡಿ, ಅದನ್ನು ಒಮ್ಮೆ ನೀವು ನೆನಪು ಮಾಡಿಕೊಂಡು ಯಾವ ಒಂದು ಈ ಅವಶ್ಯಕತೆಗೆ ದುಡ್ಡು ಬೇಕು ಅದನ್ನು ಮನಸ್ಸಲ್ಲಿ ಅಂದುಕೊಳ್ತಾ, ಈಗ ಮಕ್ಕಳಿಗೆ ಫೀಸ್ ಕಟ್ಟೋದಿದ್ರೆ, ಬಾಡಿಗೆ ಕಟ್ಟೋದಿದ್ರೆ, ಅಥವಾ ಸಾಲ ಮಾಡ್ಕೊಂಡಿದ್ದೀವಿ ಅನ್ನೋದಾದರೆ ಅದಕ್ಕೆ ನಮಗೆ ಹಣ ಬೇಕಾಗಿದೆ, ಬೇಗ ನಮ್ಮ ಕೈಗೆ ಬರುವ ರೀತಿ ನೀವು ಮಾಡಿ ತಾಯಿ ಅಂತ ಕೇಳ್ಕೊಳ್ಬೇಕು. ನಮಗೆ ಎಲ್ಲ ಕಡೆಯಲ್ಲೂ ನಾವು ಏನಾದರೂ ಪ್ರಯತ್ನ ಪಡ್ತಾಯಿದ್ರೂ ಅದೆಲ್ಲ ಅಲ್ಲಲ್ಲಲ್ಲೇ ಸ್ಟ್ರಕ್ ಆಗಿಬಿಟ್ಟಿದ್ರೆ ಸ್ನೇಹಿತರೆ, ಅದೆಲ್ಲ ಬ್ಲಾಕೇಜ್ ಎಲ್ಲ ಹೋಗುತ್ತೆ, ರಿಮೂವ್ ಆಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ. ಇದನ್ನು ನೀವು 11 ದಿನ ಯಾವ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ದಿನ ಮಾಡಿ ಇಟ್ಟುಬಿಟ್ರೆ ಮತ್ತೆ ಪ್ರತಿದಿನ ಅಂದರೆ 11 ದಿನ ನೀವು ಈ ಮಂತ್ರ ಜಪ ಮಾಡಬೇಕಾಗುತ್ತೆ. ಈ ಮಂತ್ರ ಜಪ ಮಾಡಿಕೊಳ್ಳುವಾಗ ನಿಮಗೆ ಒಂದು ಸೂಕ್ತವಾದ ಒಂದು ನಂಬಿಕೆ ಹಾಗೂ ಶ್ರದ್ಧಾ ಭಕ್ತಿಯಿಂದ ನೀವು ಇದನ್ನು ಹೇಳ್ಕೊಳ್ಬೇಕು. ಒಂದು ಸ್ಥಳ ಅಂದರೆ ಸೂಕ್ತವಾದ ಒಂದು ಸ್ಥಳವನ್ನು ನೀವು ಕೂತ್ಕೊಂಡು ಹೇಳ್ಕೊಳ್ಳೋದಕ್ಕೆ ಜಾಗನ ಆಯ್ಕೆ ಮಾಡ್ಕೊಳ್ಳಿ. ಆ ಜಾಗದಲ್ಲೇ ಕೂತ್ಕೊಂಡು ಪ್ರತಿನಿತ್ಯ ಹೇಳಬೇಕು. ಈ 11 ದಿನ ನೀವು ಈ ರೀತಿ ಮಾಡಿದ್ರೆ ನಿಮಗೆ ಎಷ್ಟೊಂದು ಬದಲಾವಣೆ ಆಗ್ತಾ ಬರುತ್ತೆ, ಚೇಂಜಸ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ, ನೀವೇ ಅದನ್ನು ಕಂಡುಕೊಳ್ಬಹುದು. 11 ದಿನ ಆದಮೇಲೆ ನಿಮ್ಮ ಮನೆಯ ಹತ್ತಿರನೇ ಇರುವ ಏನು ಪಾಟ್ಗಳಿರುತ್ತಲ್ವ, ಆ ಪಾಟ್ಗಳಲ್ಲಿ ಕೊತ್ತಂಬರಿ ಬೀಜನ ನೀವು ಆ ಸೀಡ್ಸನ್ನು ಅದರೊಳಗಡೆ ಹಾಕಿಬಿಡಿ. ಹಾಕಿಬಿಟ್ಟು ಅದು ಮತ್ತೆ ಸೊಪ್ಪು ಥರ ಬೆಳಿಬೋದು ಅಥವಾ ಬಿಡಬಹುದು. ಅದನ್ನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಅದನ್ನು ಮತ್ತೆ ಅದು ಬೆಳೆದಿಲ್ಲ, ಮತ್ತೆ ಕೊಳ್ತೋಯ್ತು, ಏನಾಗುತ್ತೋ, ನಮಗೇನಾದರೂ ಪ್ರಾಬ್ಲಮ್ಸ್ ಬರುತ್ತೇನೋ, ಆ ಥರ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರ ನೀವು ಮಾಡುವವರೆಗೂ ಮಾತ್ರ ಅದನ್ನು ತೆಗೆದುಕೊಂಡು ಹೋದ್ಮೇಲೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಕಾಯಿನ್ಸನ್ನು ನೀವೇನು ಮಾಡಬೇಕು ಅಂದರೆ ದೇವ್ರ ಮನೆಯಲ್ಲಿ ಪೂಜೆಗೆ ಅಂತ ನಾವು ಒಂದು ಬಟ್ಲಿಟ್ಟಿರ್ತೀವಿ, ಚಿಲ್ಲರೆ ಕಾಸೆಲ್ಲ ಅದ್ರೊಳಗಡೆ ಹಾಕ್ತೀವಲ್ವ, ಆ ಥರ ಆ ಕಾಯಿನ್ಸನ್ನು ಅದ್ರೊಳಗಡೆ ಹಾಕಿಬಿಟ್ಟು ನೀವು ಪ್ರತಿ ಶುಕ್ರವಾರ ಅದನ್ನು ಸೌಂಡ್ ಮಾಡಿ, ಒಂದು ಸ್ವಲ್ಪ ಹೊತ್ತು ತಗೊಂಡು ಸೌಂಡ್ ಮಾಡಿ, ಮಹಾಲಕ್ಷ್ಮಿಗೆ ಒಂದು ಗೆಜ್ಜೆನಾದದ ಸೌಂಡ್ ಥರ ಈ ರೀತಿ ಮಾಡ್ತಾ ಬನ್ನಿ, ಬಹಳ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.